ಸ್ನೇಹಿತರೆ ನೋಡಿ, ಅಲ್ಲಿದೆಯಲ್ಲ ಸಂಪಿಗೆ ಮರ, ರಾಜ ಸಂಪಿಗೆ ಮರವನ್ನು ನೋಡಿ ನನಗೂ ಕೂಡ ಖುಷಿ ಆಯಿತು. ಸಾಕಷ್ಟು ಇತಿಹಾಸವನ್ನು ತಿಳಿದುಕೊಂಡು ನೋಡಿದ್ರೆ ಅಷ್ಟೇ ನಮಗೆ ಅದು ಅದ್ಭುತವಾಗಿ ಕಾಣೋದು.
ಸ್ನೇಹಿತರೆ, ನಾವಿವಾಗ ಚಿತ್ರದುರ್ಗದ ಸಂಪಿಗೆ ಸಿದ್ದೇಶ್ವರ ದೇವಸ್ಥಾನವನ್ನು ನೋಡೋಣ ಬನ್ನಿ.
ಈ ಭಾಗದಲ್ಲಿ ಮುಂದೆ ಹೋದರೆ ನಮಗೆ ಸಂಪಿಗೆ ಸಿದ್ದೇಶ್ವರ ದೇವಾಲಯ ಸಿಗ್ತದೆ. ಅದರ ಒಂದು ಮಂಟಪ ಬಾ ಹೆಬ್ಬಾಗಿಲು ಈ ರೀತಿ ಇದೆ. ಸಾಕಷ್ಟು ಈ ರೀತಿಯ ಉಯ್ಯಾಲೆ ಬಾಗಿಲುಗಳು ಚಿತ್ರದುರ್ಗದ ಈ ಒಂದು ಕೋಟೆಯಲ್ಲಿ ಕಂಡು ಬರುತ್ತದೆ ನಮಗೆ. ಒಂದೊಂದು ದೇಗುಲಕ್ಕೊಂದೊಂದು ಉಯ್ಯಾಲೆ ಮತ್ತು ದೀಪಸ್ತಂಭ. ಒಂದು ಹೊಯ್ಸಳರ ಕಾಲದ ಬಾಗಿಲಿದೆ. ವಿಜಯನಗರ ಪೀರಿಯಡಲ್ಲೇ ಆಗಿರತಕ್ಕಂಥದ್ದು ಇದೆಲ್ಲ. ಸ್ನೇಹಿತರೆ, ಈ ಒಂದು ಕಟ್ಟೆ ಹಿಂದಿನ ಕಾಲದಲ್ಲಿ ರಾಜರು ಒಂದು ಪಟ್ಟಾಭಿಷೇಕವನ್ನು ಮಾಡಲಿಕ್ಕೆ ಈ ಕಟ್ಟೆಯನ್ನು ಉಪಯೋಗಿಸ್ಕೋತಾ ಇದ್ರು. ಅವುಗಳೆಲ್ಲವನ್ನು ನೋಡಲಿಕ್ಕೆ ಈ ಸುತ್ತಲಿನ ಮಂಟಪಗಳಲ್ಲಿ ಏನು ಸ್ಟೇಡಿಯಂ ರೀತಿ ಅಂತಲೇ ಹೇಳ್ಬೋದು, ಆಡಿಟೋರಿಯಂ ರೀತಿಯಲ್ಲಿ ಬಳಸಿಕೊಳ್ಳಲಾಗ್ತಿತ್ತು. ಅಲ್ಲೊಂದು ಬಸವಣ್ಣನ ಗದ್ದಿಗೆ ಕೂಡ ಇದೆ. ಮತ್ತು ಸಂಪಿಗೆ ಮರ ನೋಡಿ, ಅದನ್ನು ಕೊನೆಯ ವೀರ ಮದಕರಿ ನಾಯಕರು ಏನಿರ್ತಾರೆ ಅವರ ಪಟ್ಟಾಭಿಷೇಕದ ಸಂದರ್ಭದಲ್ಲಿ ಹಾಕಿದ್ದಂತೆ ಇಲ್ಲೊಂದಿದೆ, ಮತ್ತು ಈ ಭಾಗದಲ್ಲಿಯೂ ಸಹ ಇದೆ. ಹಿಂದಿನ ಕಾಲದಲ್ಲಿ ಮೂರು ಸಂಪಿಗೆ ಮರ ಇತ್ತಂತೆ, ಈಗ ಸದ್ಯಕ್ಕೆ ಎರಡು ಮಾತ್ರ ಈ ಒಂದು ಕೋಟೆಯ ಒಳಭಾಗದಲ್ಲಿ ಕಾಣ್ಬೋದು. ಅದರಲ್ಲಿ ಬಿಟ್ಟಂತಹ ಏನು ಸಂಪಿಗೆ ಹೂವನ್ನು ರಾಣಿಯರು ಮಾತ್ರ ಮುಡಿತಿದ್ರಂತೆ ಆಗಿನ ಕಾಲದಲ್ಲಿ. ಇಂದಿಗೂ ಸಹ ಸಂಪಿಗೆ ಮರಗಳು ಹೂವನ್ನು ಬಿಡೋದನ್ನು ಸಹ ನೋಡ್ಬೋದು. ಸೊ ಹಂಗಾಗಿ ಅವುಗಳನ್ನು ರಾಜಸಂಪಿಗೆ ಅಂತ ಸಹ ಕರೀತಾ ಇದ್ರಂತೆ.
ಹಿಂದೆ ಈ ಒಂದು ಜಾಗದಲ್ಲಿ ಐದು ಜನ ರಸಸಿದ್ಧರು ಶಿವಲಿಂಗವನ್ನು ಸ್ಥಾಪನೆ ಮಾಡಿ ಈ ಒಂದು ದೇಗುಲದಲ್ಲಿ ಪೂಜೆಯನ್ನ ಮಾಡಿದ್ದರಂತೆ. ತದನಂತರ ಈ ಒಂದು ಸ್ಥಳದಲ್ಲಿ ದೇಗುಲ ನಿರ್ಮಾಣಗೊಂಡಿದೆ. ಈ ದೇಗುಲದ ಆವರಣಗಳಲ್ಲಿ ಸಂಪಿಗೆ ಮರಗಳು ಇರೋದ್ರಿಂದ ಸಂಪಿಗೆ ಸಿದ್ದೇಶ್ವರ ದೇಗುಲ ಅನ್ನುವಂತಹ ಹೆಸರು ಕಾಲಾನಂತರ ಬಂದಿದೆ.
ವಿಜಯನಗರದ ಕಾಲಾವಧಿಯಲ್ಲಿ ದೊರೆತಂತಹ ಈ ಶಾಸನಗಳನ್ನು ನೋಡ್ಬೋದು. ಹಕ್ಕಬುಕ್ಕರ ಕಾಲದಲ್ಲಿ ಆಗಿದೆ ಅನ್ನತಕ್ಕಂಥದ್ದು. ದೇವಾಲಯವನ್ನು ಹಕ್ಕಬುಕ್ಕರ ಕಾಲದಲ್ಲಿ ಕಟ್ಟಲಾಗಿದೆ. ದೇಗುಲವನ್ನು ಒಳ ಪ್ರವೇಶಿಸಿ ಬರೋದಕ್ಕೆ ನಮಸ್ಕಾರ ಮಾಡಿ ಬರಬೇಕು ಅನ್ನೋ ಒಂದು ಕೆತ್ತನೆ ಇದೆ.
ವಿಜಯನಗರ ಸಾಮ್ರಾಜ್ಯದ ಒಂದನೇ ಬುಕ್ಕರಾಯ ಕ್ರಿಸ್ತಶಕ ಸಾವಿರದ ಮುನ್ನೂರ ಐವತ್ತೈದರ ಅವಧಿಯಲ್ಲಿ ಇಲ್ಲಿ ಒಂದು ಶಾಸನವನ್ನ ಕೆತ್ತಿಸಿರುವುದನ್ನ ಈ ಒಂದು ಮೊದಲ ಶಾಸನದಲ್ಲಿ ನಾವು ಕಾಣಬಹುದು. ಅಷ್ಟೇ ಅಲ್ಲದೆ ಈ ಒಂದು ಸಿದ್ದೇಶ್ವರ ಗುಡಿಯ ಮೂಲ ಗರ್ಭಗುಡಿಯಲ್ಲಿ ಒಂದನೇ ಬುಕ್ಕರಾಯನ ಪ್ರತಿಮೆಯನ್ನ ಸಹ ಇರಿಸಲಾಗಿದೆ. ಪಾಣಿಪೀಠದ ಮೇಲೆ ಬುಕ್ಕರಾಯನ ಕುಳಿತಿರುವ ಪ್ರತಿಮೆ ಇದೆ. ಅದರ ಮುಂಭಾಗದಲ್ಲಿ ಪಾದುಕೆಗಳಿವೆ, ಮತ್ತೆ ಅದರ ಪಕ್ಕದಲ್ಲಿ ಒಂದು ನಂದಿಯ ವಿಗ್ರಹ ಕೂಡ ಇರೋದನ್ನ ಗಮನಿಸಬಹುದು. ಹೊರಗಿನಿಂದ ನೋಡುವಂತಹ ಭಕ್ತಾದಿಗಳಿಗೆ ಆ ಒಂದು ಪ್ರತಿಮೆ ಕಾಣುವುದಿಲ್ಲ. ಒಳಭಾಗಕ್ಕೆ ಪ್ರವೇಶ ಮಾಡಿದ್ರೆ ಅಷ್ಟೇನೆ ಆ ಒಂದು ಪ್ರತಿಮೆಯನ್ನ ನೋಡ್ಬೋದು.
ವೀರಭದ್ರೇಶ್ವರ ಸ್ವಾಮಿ ದೇಗುಲದ ಒಳಭಾಗವನ್ನು ನೋಡ್ತಾ ಇದ್ದೀರಾ. ಸಂಪಿಗೆ ಸಿದ್ದೇಶ್ವರ ಮತ್ತು ದ್ವಾರಪಾಲಕರು. ನೋಡಿ, ಹಿಂದಿನ ಕಾಲದಲ್ಲಿ ದೇವಸ್ಥಾನಕ್ಕೆ ಒಳಪ್ರವೇಶ ಮಾಡ್ಬೇಕಾದ್ರೆ ಕಾಲಿಗೆ ನೀರು ಹಾಕೊಂಡು ಹೋಗ್ಬೇಕು ಅನ್ನೋ ಒಂದು ಇದರಿಂದ ಈ ರೀತಿ ಮಾಡಿರ್ತಿದ್ರು.
ಕಲ್ಲಿನ ಕಲ್ಲಿನ ತೊಟ್ಟಿ, ಕಲ್ಲಿನ ಬಾನೆ, ಕಲ್ಲಿನ ತೊಟ್ಟಿ, ಅದು ಕಲ್ಲಿನ ಬಾನೆ. ಅದು ಶಾಸನ ನೋಡೋದು.
ಹಾಂ ಹಾಂ ಸೊ ಅಭಿಷೇಕ ಮಾಡಿದಂತಹ ನೀರು ಹೊರಬರಲಿಕ್ಕೆ ದಾರಿ ಮತ್ತು ಈ ಒಂದು ಮಂಟಪದ ಅಂಗಳದಲ್ಲಿಯೂ ಸಹ ದೇಗುಲಗಳ ಇದೆ. ಸೊ ಇಲ್ಲಿ ಯಾವುದೇ ರೀತಿ ದೇವರು ಇಲ್ಲ, ದೇವರಿಲ್ಲ, ಆದರೆ ಗುಡಿ ಇದೆ. ದೇವರಿಲ್ಲದ ಗುಡಿ ಇದು.
ಚಿತ್ರದುರ್ಗ ಕೋಟೆಯನ್ನು ಆಳಿದಂತಹ ಹದಿನಾಲ್ಕು ಜನ ಚಿತ್ರದುರ್ಗದ ಪಾಳೆಗಾರರು ತಾವು ಅಧಿಕಾರಕ್ಕೆ ಬಂದಂತಹ ಸಂದರ್ಭದಲ್ಲಿ ಪಟ್ಟಾಭಿಷೇಕವನ್ನು ಜರುಗಿಸಿಕೊಂಡಂತಹ ಒಂದು ಅಭೂತಪೂರ್ವ ಕಟ್ಟೆಯನ್ನ ನಾವಿಲ್ಲಿ ನೋಡ್ಬೋದು.
ಸ್ನೇಹಿತರೆ ನೋಡಿ, ಅಲ್ಲಿದೆಯಲ್ಲ ಸಂಪಿಗೆ ಮರ, ರಾಜ ಸಂಪಿಗೆ ಮರವನ್ನು ನೋಡಿ ನನಗೂ ಕೂಡ ಖುಷಿ ಆಯಿತು. ಸಾಕಷ್ಟು ಇತಿಹಾಸವನ್ನು ತಿಳಿದುಕೊಂಡು ನೋಡಿದ್ರೆ ಅಷ್ಟೇ ನಮಗೆ ಅದು ಅದ್ಭುತವಾಗಿ ಕಾಣೋದು. ಈ ಭಾಗದಲ್ಲಿ ಭಿನ್ನವಾದಂತಹ ಒಂದು ನಂದಿ ವಿಗ್ರಹವನ್ನು ನಾವು ಕಾಣ್ಬೋದು ನೋಡಿ. ಸ್ನೇಹಿತರೆ, ಈ ಮಾರ್ಗವಾಗಿ ಬಂದ್ರೆ ಇಲ್ಲಿ ಸಂಪಿಗೆ ಸಿದ್ದೇಶ್ವರದ ಮಂಟಪ ಇದೆ ನೋಡಿ, ಹೆಬ್ಬಾಗಿಲು. ಇಲ್ಲಿಂದ ಈ ಭಾಗದಲ್ಲಿ ಬಂದ್ರೆ ನಾವು ತುಪ್ಪದ ಕೊಳ ಮತ್ತೆ ಕುದುರೆ ಹೆಜ್ಜೆಯ ಗುರುತಿಗೆ ಹೋಗುವಂತಹ ದಾರಿಗೆ ಹೋಗ್ಬಹುದು. ನಾನು ಹೋಗ್ತಾ ಇದ್ದೀನಿ. ಓಕೆ, ಹಿಂಗೂ ಹೋಗ್ಬೋದು ಅಥವಾ ಆ ಕಡೆಯಿಂದನಾದ್ರೂ ಬರ್ಬೋದು. ನಾನು ಹಿಂಗೆ ಬಂದೆ.
ಇದು ಆಗಿನ ಕಾಲದ ಸೈನಿಕರು ಹತ್ತಿ ಹೋದಕ್ಕೆ ಹೆಜ್ಜೆ ಕೆತ್ತಿರೋದು.
ಹಾ
ಒಬ್ಬ ರಾಜರ ಮೇಲೆ ಯುದ್ಧಕ್ಕೆ ಹೋದ್ನಂದ್ರೆ ಇನ್ನೊಬ್ಬರ ಮೇಲೆ ಹೋಗ್ಬೇಕಂದ್ರೆ ವರ್ಷ ಆಗ್ಬೋದು, ಎರಡು ವರ್ಷ ಆಗ್ಬೋದು.
ಅಲ್ಲೇ ತಕ್ಕ ನಾವು ಆಯುಧಗಳು ಕತ್ತಿ ಗುರಾಣಿ ಹೊರಗಡೆ ರೆಸ್ಟ್ ಹಿಡಿತಾವಲ್ಲ, ಅದಕ್ಕೆ ಮೇಲೊಂದು ಕೊಳ ನಿರ್ಮಾಣ ಮಾಡೋದು. ಅಲ್ಲಿ ತುಪ್ಪ ಕತ್ತಿಗಳು ತಗೊಂಡ್ರೆ ಆ ಕಡೆ ರೆಸ್ಟ್ ಹಿಡಿಬಾರ್ದು, ತುಕ್ಕು ಹಿಡಿಬಾರ್ದು. ಆ ಸೈನಿಕರು ಹತ್ತಿ ಹೋಗೋದಕ್ಕೆ ಹೆಜ್ಜೆ ಕೆತ್ತಿರೋದು, ಅದು ಕುದುರೆ ಹೆಜ್ಜೆ ತುಪ್ಪದ ಕೊಳ ಅಂತ ಕರೀತಾರೆ. ಈ ನಾಗರತ್ನ ಚಾಮರಾಜ ಬೀಳೋದು ಈ ಕಡೆ ಮೇಡಮ್ ಅವರೇ, ವಿಷ್ಣುವರ್ಧನ್ ಮಾರ್ಕೆಟ್ ಅವ್ರು ಆ ಕಡೆ ಬೀಳ್ತಾರೆ. ಇತ್ತೀಚಿನ ಮಿಸ್ಟರ್ ಮಿಸ್ಟರ್ ರಾಮಾಚಾರಿ ಕೆಂಡಸು ಎಲ್ಲ ಶೂಟ್ ಆಗಿದೆ ಮೇಡಮ್.
ಸ್ನೇಹಿತರೆ, ಈ ಭಾಗದಲ್ಲಿ ಮುಂದೆ ಸಾಗಿದ್ರೆ ಕುದುರೆ ಹೆಜ್ಜೆ ಮತ್ತೆ ತುಪ್ಪದ ಕೊಳಕ್ಕೆ ಹೋಗುವಂತಹ ದಾರಿ, ಮತ್ತೆ ನಾಗರಾವು ಪಿಕ್ಚರಲ್ಲಿ ಚಾಮಯ್ಯ ಮೇಷ್ಟ್ರದ್ದೇನು ಶೂಟಿಂಗ್ ಸೀನ್ ಇದೆಯಲ್ಲ ಅಲ್ಲಿಗೆಲ್ಲ ಹೋಗುವಂತಹ ಇದಿದೆ. ಹುಡುಗರುಗಳು ನೋಡ್ತಿರ್ಬೋದು, ಕಷ್ಟಪಟ್ಟು ಹತ್ತಿ ಈಗ ತುಂಬಾ ಹುಷಾರಾಗಿ ಕಷ್ಟಪಟ್ಟ ಇಳಿತವ್ರೆ. Okay, bye. ಈ ಭಾಗದಲ್ಲಿ ಏನು ಕಾಣ್ತಾ ಇದೆಯಲ್ಲ ಈ ಒಂದು ಕಟ್ಟಡ ಟಂಕಸಾಲೆ. ವಿಶೇಷ ಏನು ಚರ್ಚೆಗಳನ್ನ ಮಾಡ್ತಿದ್ದಂತಹ ಅಂದಿನ ಕಾಲದ ಪಾರ್ಲಿಮೆಂಟ್ ಅಂತಾನೆ ಹೇಳ್ಬೋದು, ಒಂದು ಸಭಾ ಮಂಟಪ ಅಂತ. ಟಂಕಸಾಲೆ ಮೀನ್ಸ್ ನಾಣ್ಯಗಳನ್ನು ಮುದ್ರಣ ಮಾಡ್ತಿದ್ದಂತಹ ಒಂದು ಕಟ್ಟಡದ ಒಳಭಾಗದ ಅಳಿದುಳಿದ ಅವಶೇಷದ ಭಾಗಗಳನ್ನ ನೀವೀಗ ನೋಡ್ತಾ ಇದ್ದೀರ.
ಇದು ನಾವು ಎಂಟ್ರಿ ಇದು ಪಾಳೆಗಾರರ ಕಚೇರಿ, ಇದು ಟಂಕಶಾಲೆ.
ಹ್ಮ್
ನೋಡಿ, ಕಚೇರಿ ಅಂದ್ರೆ ಆಡಳಿತ ನಡೆಸೋದು, ಟಂಕ್ ಅಂದ್ರೆ ನಾಣ್ಯ ಪ್ರಿಂಟ್ ಮಾಡೋದು. ಈಗಿನ ವಿಧಾನಸೌಧ ಐತ್ರಿ, ಇದು ಆಗಿನ ಕಾಲದ ನಾಯಕರ ವಿಧಾನಸೌಧ.
ಓಕೆ
ಅವ್ರದ್ದು ಏನೇ ಸಮಸ್ಯೆ ಇದ್ದಂದ್ರೂ ರಾಜ, ಮಂತ್ರಿ, ಸೇನಾಧಿಪತಿಗಳು ಕುತ್ಕೊಂಡ್ಬಿಟ್ಟು ಮೀಟಿಂಗ್ ಮಾಡಿ ಸಮಸ್ಯೆ ಬಗೆಹರಿಸಂತಿದ್ರಂತೆ.
ಓಕೆ
ಇವೆರಡು ರೂಮಾಗೆ ಡಾಕ್ಯುಮೆಂಟ್ಸ್ ಮೇಡಮ್ ಅವರೇ, ಇವೆರಡು ರೂಮಾಗೆ.
ಹ್ಮ್ ಓಕೆ.
ಆಪೋಸಿಟ್ ರೂಮಲ್ಲಿ ನಾಣ್ಯ ಪ್ರಿಂಟ್ ಮಾಡೋದು ರಿಸರ್ವ್ ಬ್ಯಾಂಕ್ ಥರ.
ಅಲ್ಲಿ ಇನ್ನು ಮುಂದೆ ಹ್ಮ್
ಹಾಂ ಮೇಡಮ್, ಈ ರೂಮಲ್ಲಿ ನಾಣ್ಯ ಸ್ಟೋರ್ ಮಾಡೋದು ಒಂದು ಎ ಟಿ ಎಮ್ ಥರ. ಹಾಂ ಮೇಡಮ್, ಒಂದು ನಲವತ್ತಡಿ ಡೀಪ್ ಇತ್ತಂತ ಆಗಿನ ಕಾಲದಲ್ಲಿ.
ಇಲ್ಲ ಇದಾ?
ಹಾಂ ಮೇಡಮ್, ಕೆಳಗಡೆ ನಾಣ್ಯಗಳು ಹಾಕಿಬಿಟ್ಟು ಮೇಲೆ ಬಂಡೆ ಹಾಕಿಬಿಟ್ಟು ಒಂದು ಶಿವಲಿಂಗ ಇಟ್ಟಿರೋದು.
ಓ ಹ್ಮ್
ಹೊರಗಡೆದ ಶತ್ರು ಯಾರನ್ನ ಬರೋದು ಅದು ನೋಡಿ ದೇವಸ್ಥಾನ ನೋಡಿ ಕೈ ಮುಕ್ಕೊಂಡು ಹೋಗ್ಬೇಕು.
ಓಕೆ.
ಇಲ್ಲಿರೋ ನಿಮ್ಮ ಹತ್ರ ಸೀಕ್ರೆಟ್ ಲಾಕರ್. ಅದಕ್ಕೆ ಆಲ್ಮೋಸ್ಟ್ ಹಳೆಯ ದೇವಸ್ಥಾನ ಕಡೆ ನಿಧಿ ಐತೆ ಅಂತಂದು ವಿಗ್ರಹ ಹೊಡಿದ ಅದೇ ಉದ್ದೇಶದ, ಈ ಕೋಟೆಗೆಲ್ಲ ಇರೋದು ಅದೇ ಉದ್ದೇಶದ.
ಓಕೆ
ಇದೆಲ್ಲ ಫುಲ್ ರೂಫ್ ಇತ್ತಂತೆ, ಮಾಳಿಗೆ ಮನೆ ಥರ ಎಲ್ಲ ಬಿದ್ದೋಗಿದೆ.
ಓಕೆ.
ಕಚೇರಿ ಅಂದ್ರೆ ಆಡಳಿತ ನಡೆಸೋ, ಟಂಕ್ ಅಂದ್ರೆ ನಾಣ್ಯ ಪ್ರಿಂಟ್ ಮಾಡ್ತಿದ್ವಿ.
ಮಣ್ಣಿನ ಗೋಡೆಗಳ ಅವಶೇಷಗಳು ಇಂದಿಗೂ ಸಹ ಕಾಣುತ್ತೆ. ಮಣ್ಣನ್ನೇ ಬಳಸಿಕೊಂಡು ಮಾಳಿಗೆ ಮನೆಯ ರೀತಿಯಲ್ಲಿ ಟಂಕಸಾಲೆಯನ್ನು ಅಂದಿನ ಕಾಲದಲ್ಲೇ ನಿರ್ಮಿಸಿದ್ದಾರೆ ನೋಡಿ.
ಗಾರೆ ಪ್ಲಾಸ್ಟಿಂಗ್ ಮಾಡೋರು ಅಲ್ಲಿ ಗಾರೆ ತೋರಿಸಿದ್ವಲ್ಲ ಮಾಡಿ.
ಓಕೆ. ಹ್ಮ್ ಓಕೆ.
ಹಿಂದೆ ಈ ಕೋಟೆಯ ಒಳಭಾಗದಲ್ಲಿ ಆನೆಗಳು ಮತ್ತೆ ಕುದುರೆಗಳನ್ನ ಸಾಕಿರ್ತಿದ್ರು. ಅಂತಹ ಆನೆಗಳು ಮತ್ತೆ ಕುದುರೆಗಳು ಕೋಟೆಯ ಸುತ್ತ ಓಡಾಡುತ್ತಿದ್ವು ಸೈನಿಕರ ಜೊತೆ. ಅಂತಹ ಒಂದು ಸಂದರ್ಭದಲ್ಲಿ ಆ ಕಲ್ಲುಗಳ ಮೇಲೆ ಆ ಒಂದು ಆನೆ ಇರ್ಬೋದು, ಕುದುರೆ ಇರ್ಬೋದು, ಅವುಗಳ ಹೆಜ್ಜೆಯ ಗುರುತುಗಳು ಮೂಡಿರುವುದು ಇಂದಿಗೂ ಸಹ ನಾವು ಕಾಣ್ಬೋದು.
ಅಂದ್ರೆ ಇಲ್ಲಿ ಕುದುರೆಗಳು ಮತ್ತೆ ಆನೆಗಳು ಆ ಕಲ್ಲುಗಳ ಮೇಲೆ ಓಡಾಡುತ್ತಿದ್ವಲ್ಲ, ಸೊ ಅಂತಹ ಸಂದರ್ಭದಲ್ಲಿ ಅವುಗಳು ಸ್ಲಿಪ್ ಆಗಬಾರ್ದು, ಜಾರಬಾರ್ದು ಅನ್ನೋ ದೃಷ್ಟಿಯಿಂದ ಅವುಗಳು ನಡೆಯುವಂತಹ ಹಾದಿಯಲ್ಲಿ ಸ್ವಲ್ಪ ಕಲ್ಲಲ್ಲಿ ಕೆತ್ತನೆಯನ್ನ ಕೊಟ್ಟು ಅವುಗಳಿಗೆ ಈಸಿ ಆಗುವ ಹಾಗೆ ಮಾಡಿದ್ರು. ಕಾಲಾನಂತರ ಅವು ದಿನಬಳಕೆಯಲ್ಲಿ ಆ ಒಂದು ಜಾಗ ಯೂಸ್ ಆಗ್ತಿದ್ರಿಂದ ನೀಟಾಗಿ ಹೆಜ್ಜೆಯ ಗುರುತುಗಳು ಮೂಡೋದಕ್ಕೆ ಇಂದಿಗೂ ಸಹ ಕಾರಣವಾಗಿದೆ.
ಆನೆಗಳು ಮತ್ತೆ ಕುದುರೆಯ, ಇದು ಆನೆದಿರ್ಬೋದು, ಇವೆಲ್ಲ ಆನೆಯ ಹೆಜ್ಜೆಯ ಗುರುತುಗಳು ಈ ಭಾಗದಲ್ಲಿ ತೋರಿಸ್ತೀನಿ. ಆನೆ ಮತ್ತೆ ಕುದುರೆಯ ಹೆಜ್ಜೆಯ ಪಾದದ ಗುರುತುಗಳನ್ನ ನಾವಿಲ್ಲಿ ನೋಡ್ಬೋದು. ಇಲ್ಲಿ ಕರೆಕ್ಟಾಗಿದೆ ಈ ಸ್ಪಾಟ್ ಇದೆಯಲ್ಲ, ಇಲ್ಲಿ ಕರೆಕ್ಟಾಗಿ ಗೊತ್ತಾಗುತ್ತೆ ನಿಮ್ಗೆ ಕುದುರೆದೆ ಹೆಜ್ಜೆದು. ಅವು ಇಳಿಯುವಾಗ ಹತ್ತುವಾಗ, ಈ ಕಡೆ ಹತ್ತೋದಿದೆ, ಅದು ಇಳಿಯೋದಿದೆ. ಸ್ನೇಹಿತರೆ, ಇದೆಲ್ಲ ಅಕ್ಕ ತಂಗಿ ಹೊಂಡ, ಅದರ ದೃಶ್ಯಾವಳಿಗಳನ್ನ ನೀವೀಗ ನೋಡ್ತಾ ಇದ್ದೀರಾ. ಇಂದಿನ ಕಾಲದಲ್ಲಿ ಇಲ್ಲಿ ನೀರಿನ ವ್ಯವಸ್ಥೆಗೋಸ್ಕರ ಈ ರೀತಿ ಹೊಂಡಗಳನ್ನ ನಿರ್ಮಿಸಿ ಸದಾ ಕಾಲ ಕುಡಿಯೋದಕ್ಕೆ ಶುದ್ಧವಾದ ನೀರನ್ನ ಕಾಪಾಡಿಕೊಂಡು ಬಳಸ್ಕೋತಾ ಇದ್ರು.
ಇದು ಅಕ್ಕ ತಂಗಿಯರು ಹೊಂಡ ಅಂತ ಹೆಸರು ಬರೋಕ್ಕಿಂತ ಮೊದಲು ಇದು ಕುಡಿಯ ನೀರಿಗಾಗಿ ನಿರ್ಮಾಣ ಮಾಡಿರೋಂಥ ಕೊಳಗಳು. ಓಬಣ್ಣ ನಾಯಕ್ ಎಂಬ ರಾಜ ಪ್ರಜೆಗಳಿಗೆ ಹತ್ತಲ್ಲ ಹನ್ನೆರಡು ವರ್ಷ ಮಳೆ ಬರಲ್ಲಂದ್ರೂ ಬಿದ್ದಂಥ ನೀರನ್ನು ಸ್ಟೋರೇಜ್ ಮಾಡಿಬಿಟ್ಟು ಆಗಿನ ಕಾಲದಾಗೆ ನ್ಯಾಚುರಲ್ ಫಿಲ್ಟರ್ ಮಾಡಿ ನೀರು ಕೊಡ್ತಾರೆ. ನೀವು ಮುಂದೆ ತಣ್ಣೀರು ದೋಣಿ ಈಗಲೂ ನೋಡ್ಬೋದು.
ಹ್ಮ್ ಹ್ಮ್ ಓಕೆ
ಮತ್ತೆ ಇದು ಅಕ್ಕ ತಂಗಿ ಅಂತ ಯಾಕೆ ಬಂತಂದ್ರೆ ಸಾವಿರದ ಏಳ್ನೂರ ಎಪ್ಪತ್ತೊಂಬತ್ತರಲ್ಲಿ ಹೈದರಾಲಿ ವರ್ಷ ಕೋಟೆ ಇದು. ಅವ ಮದಕರಿ ನಾಯಕನ ಸರಿ ಹಿಡ್ಕೊಂಡು ಹೋಗ್ಬಿಟ್ಟು ಶ್ರೀರಂಗಪಟ್ಟಣದಲ್ಲಿ ಬಂಧಿಸಿರ್ತಾರೆ.
ಓಕೆ
ಅವನಲ್ಲಿ ಬಂಧಿಸಿದ ಮೇಲೆ ಮದಕರಿ ನಾಯಕರು ಇಬ್ಬರು ಹೆಂಡ್ತಿಯರು, ಬಂಗಾರಮ್ಮನಾಗತಿ ಪದ್ಮಮ್ಮನಾಗತಿ. ಅವ್ರ ಟಾರ್ಚರ್ ತಡಿಲಾರ್ದ ಅಕ್ಕ ಒಂದು ತಂಗಿ ಒಂದು ಬಿದ್ದು ಸಾಯ್ತ್ರಿ, ಇನ್ನೂ ಒಂದು ಮೇಡಮ್ ಅವರು. ಅವಾಗ ಗಂಡ ಸತಿ ಹೆಂಡತಿ ಸತಿಗಮನ ಪದ್ಧತಿಯಲ್ಲಿ ಅದೊಂದಿರ್ಬೋದು ಮೇಡಮ್.
ಓಕೆ ಹ್ಮ್ ಹ್ಮ್
ಅವಾಗ ಇದು ಅಕ್ಕ ತಂಗಿಯರು ಅನ್ನೋ ಹೆಸರು ಬಂದಿರೋದು. ಇದ್ರ ಮೂಲ ಹೆಸರು ಕುಡಿಯ ನೀರಿಗಾಗಿ ನಿರ್ಮಾಣ ಮಾಡಿರುವಂತ ಅಕ್ಕಪಕ್ಕ ಇದ್ರ ಜೋಡು ಹೊಂಡ ಕರಿಯಕಲ್ಲು ಅನ್ನೋದು ಕರಿತಾರೆ ಮೇಡಮ್.
ಓಕೆ ಅಲ್ಲಿ ಕಾಣ್ತಾ ಇದೆ ನೋಡಿ ಬಂಡೆ, ಆ ಲೆವೆಲ್ ಅನ್ನ ಬಿಟ್ಟು ಮೇಲ್ಭಾಗಕ್ಕೆ ಬಂದ್ರೆ ನ್ಯಾಚುರಲ್ ಆಗಿ ನೀರು ಮುಂದಕ್ಕೆ ಹರಿದು ತಂಗಿ ಹೊಂಡಕ್ಕೆ ಇಂದಿಗೂ ಸಹ ಫ್ಲೋ ಆಗಿ ಹೋಗುತ್ತಂತೆ. ಸೊ ನೋಡಿ, ಒಂದು ಸೇತುವೆ ರೀತಿಯಲ್ಲಿ ಕಟ್ಟಿದ್ದಾರೆ, ಅದನ್ನು ಎಷ್ಟು ಪ್ಲಾನೆಡ್ ಆಗಿ ಕಟ್ಟಿರ್ಬೋದಲ್ವ ಅಂದಿನ ಕಾಲದಲ್ಲಿ. ಇನ್ಫಾರ್ಮೇಶನ್ ಬೋರ್ಡ್ಗಳು ಸಹ ಅಲ್ಲಲ್ಲಿ ಇರುತ್ತೆ. ಹ್ಮ್ ಹ್ಮ್
ಅದು ಕಾಶಿ, ಇದು ಆಂಜನೇಯ, ಅದು ತುಂಗಭದ್ರೇಶ್ವರ,
ಹದಿನಾಲ್ಕು ದೇವಸ್ಥಾನ.
ನಾಗಲಿಂಗೇಶ್ವರ,
ಸ್ನೇಹಿತರೆ, ಈ ಒಂದು ಕೋಟೆಯ ಒಳಭಾಗದಲ್ಲಿ ಸುಮಾರು ಹದಿನಾಲ್ಕು ದೇಗುಲಗಳು ಕಂಡುಬರುತ್ತೆ. ಅದರಲ್ಲಿ ಒಂದು ನಾಲ್ಕಾರು ದೇವಸ್ಥಾನಗಳಲ್ಲಿ ಮಾತ್ರ ಇಂದಿಗೂ ಸಹ ಪೂಜೆ ನಡೆಯುತ್ತೆ. ನೋಡಿ, ಅಲ್ಲೊಂದು ದೇವಸ್ಥಾನ ಇದೆ, ತುಂಗಭದ್ರೇಶ್ವರ ಅಂತ. ಸರ್, ಇದ್ಯಾವುದು?
ಆಂಜನೇಯ ಮೇಡಮ್ ಅವರೇ, ತುಂಗಭದ್ರೇಶ್ವರ.
ಆಂಜನೇಯ ದೇವಸ್ಥಾನ ಅಲ್ಲಿ ಕಾಣ್ತಾ ಇರೋದು. ಸೊ ತಂಗಿ ಹೊಂಡ ಎಷ್ಟು ಚೆನ್ನಾಗಿದೆ ನೋಡಿ, ಕಲ್ಯಾಣಿಯ ರೂಪದಲ್ಲಿ ಇದೆ. ಕಮಲದ ಹೂಗಳು ಬಿಟ್ಟಿದೆ ನೋಡಿ, ಬಿಡೋದಕ್ಕೆ ಮೊಗ್ಗಾಗಿದೆ.
ಬೆಳಿಗ್ಗೆ ಇರಲಿ ಮನೆ ಎಲ್ಲ ಫುಲ್
ಓ, ಬೆಳಗ್ಗೆ ಹೊತ್ತು ಬಂದ್ರೆ ಅರಳಿರೋ ತಾವರೆ ಹೂಗಳು ಸಿಗುತ್ತಂತೆ. ಪಾಚಿಯು ಸಹ ಬೆಳೆದಿದೆ. ಇನ್ನೂ ಸಹ ಎ ಎಸ್ I under monument ಆಗಿರೋದ್ರಿಂದ ಪ್ರವಾಸಿಗರು ಸಾಕಷ್ಟು ಸಂಖ್ಯೆಯಲ್ಲಿ ಬರ್ತಾರೆ. ಗಲೀಜು ನೋಡಿ, ಈ ರೀತಿ ಪ್ಲಾಸ್ಟಿಕ್ ಎಲ್ಲಾನು ಬಿಸಾಕ್ಬಾರ್ದು, ಬಿಸಾಕಿದರೆ ಅರ್ಥ ಮಾಡ್ಕೊಂಡು ನೋಡ್ಬೇಕು. ಮತ್ತೆ ಸ್ವಚ್ಛತೆಯನ್ನ ಕಾಪಾಡ್ಕೊಳ್ಳೋದು ನಮ್ಮ ಹೊಣೆ. ಮತ್ತೆ ಈ ರೀತಿ ಗಲೀಜನ್ನ ಕ್ಲೀನ್ ಮಾಡಿಸ್ಲಿಕ್ಕೂ ಸಹ ಏನು ಪ್ರಾಧಿಕಾರದವರು ಕ್ರಮವನ್ನ ಕೈಗೊಳ್ಬೇಕು. ಯಾಕಂದ್ರೆ ಸಾಕಷ್ಟು ವಿದೇಶಿ ಪ್ರವಾಸಿಗರು ಸಹ ಬರ್ತಾರೆ ನಮ್ಮ ಭಾರತ ದೇಶವನ್ನು ನೋಡ್ಲಿಕ್ಕೆ. ಸ್ನೇಹಿತರೆ, ಮಳೆಗಾಲದ ಸಂದರ್ಭದಲ್ಲಿ ಅತಿಯಾಗಿ ನೀರು ಬಂದಂತಹ ಸಂದರ್ಭದಲ್ಲಿ ಫಾಲ್ಸ್ ರೀತಿಯಲ್ಲಿ ಈ ಕಡೆ ದುಮ್ಮಿಕ್ಕತ್ತಂತೆ. ಈ ರೀತಿ ಬಂಡೆಯ ಒಳಭಾಗದಿಂದ ಹೋಗ್ತಾ ಇದೀವಿ. ಮುಂದೆ ಹೋದ್ರೆ ನಮ್ಗೆ ಗೋಪಾಲ ಸ್ವಾಮಿ ಹೊಂಡ ಮತ್ತು ಮದಕರಿ ನಾಯಕ ವಾಸವಿದ್ದಂತಹ ಮನೆಗಳ ಭಾಗಗಳು ಅಥವಾ ಅವಶೇಷಗಳು ಕಾಣಸಿಗುತ್ತೆ. ಇದು ಕೋಡಿ ಪ್ರದೇಶ ಅಂತಾನೆ ಹೇಳ್ಬೋದು. ನೀರು ಈ ಹಿಂದಿನ ಕೋಟೆಯ ಭಾಗದಲ್ಲಿ ಜಾಸ್ತಿಯಾಗಿ ಮಳೆಗಾಲದ ಸಂದರ್ಭದಲ್ಲಿ ಹರಿ ಒಂದು ಸುರಂಗದ ವ್ಯವಸ್ಥೆಯನ್ನ ಈ ರೀತಿ ಕೊಟ್ಟಿದ್ದಾರೆ. ಆ ಕಡೆ ಕುದುರೆ ಹೆಜ್ಜೆಯ ಪ್ರದೇಶವನ್ನು ತೋರಿಸ್ತೆ ನೋಡಿ. ಆ ಕಡೆ ಹತ್ತುತ್ತಾರೆ, ಈ ಭಾಗದಲ್ಲಿ ಇಳಿತಾರೆ. ಜನ ಎಲ್ಲ ಸ್ವಲ್ಪ ಅಲ್ಲಿ ಇಳಿತಾ ಇದ್ದಾರೆ ನೋಡಿ, ಈ ಭಾಗದಿಂದ ಇಳಿತಾರೆ. ಹೌದು, ಓಕೆ. ಹ್ಮ್ ಇದನ್ನ ಗರುಡ ಆಂಜನೇಯನ ಬಾಗಿಲು ಅಂತ ಕರೀತಾರೆ. ಯಾಕೆ ಅಂತ ಅಂದ್ರೆ ಆಂಜನೇಯನ ಮೂರ್ತಿ ಈ ಒಂದು ಮಂಟಪದಲ್ಲಿ ಇದೆ.
ರಮ ಹುಡುಗ ಯಾತ ಕೈಗೆ ಮಾತಾಡ್ತಾರೆ, ಯಾಕೆ ಯಾಕ ಮಾತಾಡ್ತಾರೆ? ಅದು ಹಾ ನಿನ್ನೆ ಬರ್ಬೇಕಿತ್ತು ನೀವು.
ಮದ್ದುಗುಂಡುಗಳ ಮನೆ ಮತ್ತೆ ಮದಕರಿ ನಾಯಕರ ಅರಮನೆಗಳು ಈ ಭಾಗದಲ್ಲಿ ಕಂಡು ಬರುತ್ತೆ. ಗೋಪಾಲಸ್ವಾಮಿ ಹೊಂಡವನ್ನ ನೋಡ್ತಾ ಇದ್ದೀರಾ.
ಆ ಕಂಬಗಳನ್ನ ಆಗಿನ ಕಾಲದಲ್ಲಿ ಇವ್ರು ಆಕ್ಚುಲಿ ಮಾಡಿರೋದು ಐದರಲ್ಲಿ ಸೆರೆ ಹಿಡಿಬೇಕಂತ ಮಾಡಿರೋದು. ಬಟ್ ಈಗ ಲೋಕ ಕುದುರೆ ಕಟ್ಟ ಕಂಬ, ಆನೆ ಕಟ್ಟ ಕಂಬ ಅಂತ ಕರೀತಾರೆ ಮೇಡಮ್.
ಹ್ಮ್
ಐದರಲ್ಲಿ ಸೆರೆ ಹಿಡಿದ್ಬಿಟ್ಟು ಕಟ್ಟಬೇಕಂತ ತಯಾರು ಮಾಡಿದ್ದು.
ಓಕೆ, ಸಿಗ್ಲಿಲ್ಲ.
ಬಟ್ ಅವರು ಆಗ್ಲಿಲ್ಲ, ಅದನ್ನ ಆನೆ ಕಟ್ಟ ಕಂಬ ಅಂತ ಕರೀತಾರೆ.
ಓಕೆ, ಏನೋ ಬರ್ದಿದ್ದಾರೆ ಇಲ್ಲಿ, ನೋಡು ಬಾ ಕನ್ನಡಿಗ ಸುಂದರ ದುರ್ಗದ ಕೋಟೆಯನ್ನು ಅಂತ ಕೆತ್ತನೆ ಮಾಡಿದ್ದಾರೆ. ಇದೆಲ್ಲ ಆಧುನಿಕ ಶಿಲ್ಪಗಳ ಕೈಚಳಕನ. ಈ ಭಾಗದಲ್ಲಿ ರಣಜ ಹೋದ್ರೆ ಗೋಪಾಲಸ್ವಾಮಿ ದೇಗುಲ, ಮತ್ತೆ ಅಲ್ಲಿ ಮೇಲ್ಭಾಗದಲ್ಲಿಯೂ ಸಹ ಒಂದು ವಾಚ್ ಟವರ್ ಅನ್ನ ನೀವು ನೋಡ್ಬೋದು. ಏರುಮುಖವಾದಂತಹ ದಾರಿ ಹತ್ತಿ ಹೋಗ್ತಾ ಇದ್ದೀನಿ.
ಈಗ ನೀವು ನೋಡ್ತಿದ್ದೀರಲ್ಲ, ಇದೇ ಗೋಪಾಲಸ್ವಾಮಿ ದೇವಸ್ಥಾನ. ಸೊ ನಾನು ಭೇಟಿ ನೀಡಿದಂತಹ ಸಂದರ್ಭದಲ್ಲಿ ದೇಗುಲ ಬಾಗಿಲನ್ನು ಮುಚ್ಚಿತ್ತು. ದೇಗುಲದ ಸುತ್ತ ವಿಶಾಲವಾದಂತಹ ಒಂದು ಸುತ್ತುವರಿಕೆಯ ಪ್ರಾಂಗಣವನ್ನು ನಾವಿಲ್ಲಿ ಗಮನಿಸ್ಬೋದು.
ಈ ಮುಂಭಾಗದಲ್ಲಿ ಒಂದು ಹೊಂಡ ಇದೆ ನೋಡಿ, ಹಾಗಾಗಿ ಇದಕ್ಕೆ ಗೋಪಾಲಸ್ವಾಮಿ ಹೊಂಡ ಅಂತ ಕರೀತಾರೆ. ಆ ಕಡೆ ಭಾಗದಲ್ಲಿ ವೀರಮದಕರಿ ನಾಯಕನ ಅರಮನೆಯ ಕುರುಹುಗಳು, ಆ ಕಡೆ ಕಂಬಗಳು ಈ ರೀತಿ ಕಾಣ್ತಾ ಇದೆ. ಇದು ಅಷ್ಟೇನೆ ಸ್ಟೋರೇಜು, ಕಣಜದ ರೀತಿಯಲ್ಲಿ ಉಪಯೋಗ ಮಾಡ್ಕೋತಾ ಇದ್ರು ಈ ಒಂದು ಕಟ್ಟಡವನ್ನ. ಆ ಕಡೆನೂ ಸಹ ಒಂದಿದೆ.
ಈ ಗೋಪಾಲಸ್ವಾಮಿ ಹೊಂಡ ಎತ್ತರವಾದಂತಹ ಪ್ರದೇಶದಲ್ಲಿದೆ. ಈ ಹೊಂಡವು ತುಂಬಿದಂತಹ ಸಂದರ್ಭದಲ್ಲಿ ಇದರ ನೀರು ಸುಮಾರು ಇನ್ನೂರು ಮೀಟರ್ ದೂರದಲ್ಲಿರುವಂತಹ ಅಕ್ಕ ತಂಗಿಯ ಹೊಂಡವನ್ನ, ಜೋಡಿ ಹೊಂಡವನ್ನ ಸೇರುತ್ತದೆ. ಸುಮಾರು ಒಂಬತ್ತು ಮೀಟರ್ ಉದ್ದ ಅಗಲವಿರುವಂತಹ ಅಕ್ಕನ ಹೊಂಡವು ಮೊದಲು ತುಂಬುತ್ತದೆ. ತದನಂತರ ಸಣ್ಣ ಕಾಲುವೆಯ ಮೂಲಕವಾಗಿ ನೀರು ತಂಗಿಯ ಹೊಂಡಕ್ಕೆ ಹರಿಯುತ್ತದೆ. ಈ ಎರಡೂ ಹೊಂಡಗಳು ತುಂಬಿದ ಮೇಲೆ ಇಲ್ಲಿನ ನೀರು ಉಳಿದ ಹೊಂಡಗಳನ್ನು ಸೇರುತ್ತದೆ.
ತುಂಬಾನೇ ಖುಷಿ ಆಗ್ತಾ ಇದೆ. ಚಿತ್ರದುರ್ಗದ ಕಲ್ಲಿನ ಕೋಟೆ ಅತ್ಯಂತ ಸುಂದರ ಮನಮೋಹಕ ಅಂತಲೇ ಹೇಳ್ಬೋದು. ಆ ಭಾಗದಲ್ಲಿಯೂ ಮೇಲ್ಭಾಗದಲ್ಲಿ ನೀವು ನೋಡ್ತಿರ್ಬೋದು, ಅಲ್ಲೊಂದು ವಾಚಿಂಗ್ ಟವರ್ ಕೂಡ ಇದೆ ನೋಡಿ. ಬಂಡೆಯ ಮೇಲೆ ಅಲ್ಲಲ್ಲಿ ಬಿದ್ದಂತಹ ನೀರು ಬಂದು ಇಲ್ಲಿ ಶೇಖರಣೆ ಆಗ್ತಿತ್ತು. ಇದೇ ನೀರನ್ನು ಬಳಸಿಕೊಂಡು ಅಂದಿನ ಕಾಲದಲ್ಲಿ ಕುಡಿಯೋದಕ್ಕೆ ಮತ್ತೆ ಅವರ ದಿನಬಳಕೆಗೆ ಬಳಸ್ಕೊತಾ ಇದ್ರು ನೋಡಿ. ಬಂಡೆಯ ತುದಿಯಲ್ಲಿ ಪ್ರವಾಸಿಗರು ಹೋಗಿ ನಿಂತು ಫೋಟೋನ ಸಹ ತೆಗೆಸ್ಕೊತಿದ್ದಾರೆ. ಬಟ್ ಆದಷ್ಟು ಜಾಗೃತೆಯನ್ನು ವಹಿಸೋದು ಒಳ್ಳೆಯದು. ಸೊ ದೇಗುಲದ ಮುಂಭಾಗದಲ್ಲಿ ಈ ರೀತಿ ಒಂದು ಬಲಿಪೀಠ, ಈ ರೀತಿ ಒಂದು ಕಟ್ಟೆಯಲ್ಲಿ ಮೇ ಬಿ ಇವಾಗ ತುಳಸಿ ಇದೆ, ಹಿಂದೆ I think ದೀಪಸ್ತಂಭ ಇದ್ದಿರ್ಬೋದು. ಈಗ ಈ ಜಾಗ ಖಾಲಿ ಇದೆ. ಇದು ಗೋಪಾಲಸ್ವಾಮಿ ಗುಡಿ ವಿಜಯನಗರ ಪೀರಿಯಡಲ್ಲಿ ಆಗಿರ್ಬೋದು.
ನಾವು ಈ ಎತ್ತರವಾದಂತಹ ಕಂಬಗಳನ್ನು ಒಳಗೊಂಡಂತಹ ಆವರಣದಲ್ಲಿ ಬಾಗಿಲ ಬಳಿಯಲ್ಲಿ ದ್ವಾರಪಾಲಕರು, ಅದರ ಮೇಲ್ಭಾಗದಲ್ಲಿರುವಂತಹ ಲಲಾಟದಲ್ಲಿ ಗಜಲಕ್ಷ್ಮಿ ಹಾಗೆ ಅದರ ಪಕ್ಕದಲ್ಲೊಂದು ಶಾಸನವನ್ನ ನೋಡ್ಬೋದು.
ಬಂದಾಗಿರೋದ್ರಿಂದ ಒಳಗೆ ಹೋಗಕ್ಕಾಗ್ತಾ ಇಲ್ಲ. ರಂಗೋಲಿ ಚೆನ್ನಾಗಿ ಕಾಣಿಸ್ತಿದೆ ನೋಡಿ. ಉಬ್ಬು ಶಿಲ್ಪಗಳು, ಪೂರ್ಣ ಕಳಸದ ಗುರುತುಗಳು ಕಾಣ್ತಾ ಇದೆ ನೋಡಿ. ನೋಡಿ ಶಿಲೆಯ ಬಂಡೆಗಳು ಯಾವ ರೀತಿ ಕಾಣ್ತಿದೆ ಅಂತ. ಚೂಪಾಗಿ ನಿಂತಿರತಕ್ಕಂಥ ಅತ್ಯಂತ ಎತ್ತರದ ಬಂಡೆಗಳು ಸಹ ಇದೆ. ಈ ರೀತಿ ಇದೆ ನೋಡಿ. ಸ್ಟೋರೇಜ್ಗೋಸ್ಕರ ಯೂಸ್ ಮಾಡ್ತಿದ್ರು ಅನ್ಸುತ್ತೆ. ಮತ್ತೆ ಬಂಡೆಗಳ ಸಂದುಗಳಲ್ಲೇ ಸೈನಿಕರ ಮನೆಗಳು ಅಂದಿನ ಕಾಲದಲ್ಲಿ. ಇಂದಿಗೂ ಸಹ ಚಿರತೆ ಕರಡಿಗಳು ಇರ್ಬೋದಾ ಅಂತ ಮೇ ಬಿ ಗೊತ್ತಿಲ್ಲ. ಅಲ್ಲೊಂದು ಸಹ ವಾಚ್ ಟವರ್ ಇದೆ ನೋಡಿ. ಎಷ್ಟು ಸುಭದ್ರವಾದಂತಹ ಕೋಟೆಯನ್ನು ಅಂದಿನ ಕಾಲದಲ್ಲಿ ಕಟ್ಟಿದ್ರು. ವಾಚ್ ಟವರ್ ಇದೆ.
ಇಂದಿನ ಕಾಲದಲ್ಲಿ ಸೈನಿಕರು ಖಾರವನ್ನು ರುಬ್ಬಿಸ್ಕೊಳ್ಳೋಕ್ಕೆ ಅಲ್ಲಲ್ಲಿ ಈ ಒಳಕಲ್ಲುಗಳನ್ನು ಬಂಡೆಗಳನ್ನೇ ಕೊರೆದು ಮಾಡಿರ್ತಿದ್ರು. ಯಾರು ಬೇಕಾದ್ರೂ ಬಂದು ರುಬ್ಕೊ ಹೋಗ್ಬೋದಿತ್ತು ನೋಡಿ. ಕುತ್ಕೊಂಡು ಮಾತಾಡ್ಕೊಂಡು ಆರಾಮ್ಸೆ ಮಾಡ್ತಿದ್ರು ಅನ್ಸುತ್ತೆ ಆಗಿನ ಕಾಲದಲ್ಲಿ.
ಕೋಟೆ ಕಲ್ಲು ಜರಿಬಾರ್ದಂತ ಗ್ರಿಪ್ ಮಾಡ್ದಂಗೆ.
ಹ್ಮ್ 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 ಕಲ್ಲುಗಳನ್ನು, ಸಣ್ಣ ಕಲ್ಲುಗಳನ್ನೇ ಕೊಟ್ಟು ಜರುಗಬಾರ್ದು ಅಂದ್ಬಿಟ್ಟು ಆ ರೀತಿ ನಿಲ್ಸಿದ್ದಾರೆ ನೋಡಿ.
ಹ್ಮ್ ಜರಿಬಾರ್ದು ಮಾಡಿರೋದು ನೋಡೋದು ಇಲ್ಲಿ.
ಇವೆಲ್ಲ ನೀರು ಅಲ್ಲಲ್ಲೇ ಹೊರಗೆ ಹೋಗ್ಲಿಕ್ಕೆ
ನೀರು ಎಕ್ಸಾಕ್ಟ್.
ಎಕ್ಸಾಕ್ಟ್. Chithradurga ದಿಂದ ಯಾರಾದರೂ ವಿಡಿಯೋ ನೋಡಿದರೆ ದಯವಿಟ್ಟು ಶೇರ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳೊಂದಿಗೆ ತ್ರಿವೇಣಿ.